ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಸಮಾಜ ಸೇವಕರಾದ ಎಸ್ Komadan ರವರಿಂದ ಹಾಗೂ ಎಸ್ಕೆ ಗ್ರೂಪ್ಸ್ನ ವತಿಯಿಂದ ಮಕರ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಉಚಿತ ಕಬ್ಬು ವಿತರಣೆಯನ್ನ 13ನೇ ತಾರೀಕಿನಂದು ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಪುಟ್ಟಣ್ಣ ರಾಜಾಜಿನಗರ ವಿಧಾನಸಭಾ ಕ್ಷೇತ್ರದ ಶಾಸಕರು ಭವ್ಯ ನರಸಿಂಹಮೂರ್ತಿ ಹಾಗೂ ಬಿಕೆ ಶಿವರಾಮ್ ರವರು ಮತ್ತು ಸ್ಥಳೀಯ ಮುಖಂಡರು ಎಸ್ಕೆ ಗ್ರೂಪ್ಸ್ನ ಆಡಳಿತ ಸಿಬ್ಬಂದಿ ವರ್ಗದವರಿಂದ ಕಬ್ಬು ವಿತರಣೆಯನ್ನ ಮಾಡಲಾಯಿತು. ಹಾಗೂ ಹಲವಾರು ಜನಸಾಮಾನ್ಯರು ಈ ಕಬ್ಬು ವಿತರಣೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಸಂತಸವನ್ನ ವ್ಯಕ್ತಪಡಿಸಿದರು.
History tells us that powerful people come from powerful places. History was wrong. Powerful people make places powerful.
ಧನಂ ಧಾನ್ಯಂ ಮಧುಕೀರ್ತಿಲಾಭಂ ಸುತ ಸಂವತ್ಸರಂ ದೀರ್ಘಮಾಯು.
ಪ್ರತಿಯೊಂದು ಮನೆಗೂ ಕೂಡ ಇವತ್ತು ಉಚಿತವಾಗಿ ಕಬ್ಬನ್ನು ವಿತರಣೆ ಮಾಡ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮ ಉದ್ಘಾಟನೆಯನ್ನು ರಾಜ್ಯದ ಸಮಸ್ತ ಜನತೆಗೆ 2025ರ ವರ್ಷದ ಮೊದಲ ಹಬ್ಬ sankranti ಹಬ್ಬದ ಆರ್ಥಿಕ ಶುಭಾಶಯಗಳು. ಇವತ್ತಿನ ರಾಜಾಜಿನಗರದಲ್ಲಿ ನಮ್ಮ SK ಗ್ರೂಪ್ನ Komadan ಈ ನಮ್ಮ ವಾರ್ಡ್ನ ಸುಮಾರು 13,000 ಮನೆಗಳಿಗೆ ಏನು ನಮ್ಮ sankranti ಹಬ್ಬದಲ್ಲಿ ಕಬ್ಬನ್ನ ಕೊಡ್ತಕ್ಕಂಥ ಕೆಲಸವನ್ನ ಸಿಹಿಯನ್ನ ಕೊಟ್ಟು ವರ್ಷ ಪೂರ್ತಿ ಈ ನಾಡಿನ ಈ ಭಾಗದ ಸರ್ವರಿಗೂ ಒಳ್ಳೇದಾಗ್ಲಿ ಅಂತೇಳಿ ಅವರು ಈ ಒಂದು ಕಬ್ಬನ್ನ ಕೊಡೋದ್ರ ಮುಖಾಂತರ ಸಿಹಿಯನ್ನ ಕೊಟ್ಟು ಶುಭವನ್ನು ಹಾರೈಸ್ತಾ ಇದ್ದಾರೆ. ಅದನ್ನ ನನ್ನ ಮುಖಾಂತರ ಇವತ್ತಿನ ದಿನ ಈ ಭಾಗದಲ್ಲಿ ಹಂಚುವಂತ ಕೆಲಸವನ್ನು ಮಾಡಿದ್ದಾರೆ. ನಾನು Komadan ಅವರಿಗೆ ಮತ್ತು SK group ಅವ್ರ ಕುಟುಂಬದವರಿಗೆ ನಾನು ಹೃತ್ಪೂರ್ವಕವಾದ ಅಭಿನಂದನೆಗಳನ್ನ ಹೇಳ್ತೀನಿ. ಅದೇ ರೀತಿಯಲ್ಲಿ ಈ ಬಡಾವಣೆಯ ನನ್ನೆಲ್ಲ ತಾಯಂದಿರಿಗೆ, ನನ್ನೆಲ್ಲ ಸಹೋದರಿಯರಿಗೆ, ವಿಶೇಷವಾಗಿ ಹೆಣ್ಣು ಮಕ್ಕಳಿಗೆ ಒಳ್ಳೆಯ ಇದೊಂದು ವರ್ಷದ ಮೊದಲ ಹಬ್ಬ, ಅವ್ರಿಗೆ ವಿಶೇಷವಾಗಿ ನಾನು ಒಂದು ಅಭಿನಂದನೆಗಳು ಮತ್ತು ಶುಭಾಶಯಗಳನ್ನ ಹೇಳಿ ಅವ್ರಿಗೆ, ಅವ್ರ ಕುಟುಂಬದವ್ರಿಗೆ, ಅವ್ರ ಮಕ್ಕಳಿಗೆ ಭಗವಂತ ಆಯಸ್ಸು ಆರೋಗ್ಯನ ಕೊಟ್ಟು ಎಲ್ಲ ರೀತಿಯಲ್ಲೂ ಕೂಡ ಅವರನ್ನ ಅಭಿವೃದ್ಧಿಯ ಪಥದತ್ತ ಕೊಂಡೊಯ್ಯಲಿ, ಅವ್ರಿಗೆಲ್ಲ ಒಳ್ಳೇದಾಗ್ಲಿ ಅಂತೇಳಿ ನಾನು ಶುಭವನ್ನ ಹಾರೈಸ್ತಾ ಇದ್ದೇನೆ.
ಪುಟ್ಟಣ್ಣವ್ರಿಗೆ, ಪುಟ್ಟಣ್ಣವ್ರಿಗೆ, ಪುಟ್ಟಣ್ಣವ್ರಿಗೆ.
ನಮ್ಮ ಪಕ್ಷದ ಕಾರ್ಯಕರ್ತರಿಗೆ, ಸಮಸ್ತ ನನ್ನೆಲ್ಲ ಕುಟುಂಬದ ಸದಸ್ಯರಂತೆ ಇರುವ ನನ್ನೆಲ್ಲ ಆತ್ಮೀಯರಿಗೆ, ಸ್ನೇಹಿತರಿಗೆ ಈ ಒಂದು makar sankranti ಆರ್ಥಿಕ ಶುಭಾಶಯ ಮತ್ತೊಮ್ಮೆ ಹೇಳಲಿಕ್ಕೆ ಬಯಸ್ತೀನಿ. ಎಲ್ಲರಿಗೂ ಕೂಡ ಒಳ್ಳೇದಾಗಲಿ.
ಟೈಮ್ ಆಗುತ್ತೆ ಸಾರು, ಹೋಗ್ಲಿ. ಎಲ್ಲಾರ್ಗು ನಮಸ್ಕಾರ. Wish happy Sankranti festival. ಪ್ರತಿಯೊಂದು ಮನೆಗೆ ಹಬ್ಬ ಆಚರಣೆ ಮಾಡಕ್ಕೆ ಫ್ರೀ ಶುಗರ್ can ಕಬ್ಬನ್ನ ಎಲ್ಲಾರ್ಗು ಉಚಿತವಾಗಿ ಕೊಡ್ತಾ ಇದ್ದೀನಿ. ಧನ್ಯವಾದಗಳು. ಪ್ರತಿಯೊಂದು ವಾರ್ಡ್ಗೆ ತಲುಪಿಸ್ತಾ ಇದ್ದೀನಿ. Thank you.
ಅಮ್ಮ, ದಯವಿಟ್ಟು ಲೈನಲ್ಲಿ ಬನ್ರಮ್ಮ.
ಬರ್ತಾ ಇದ್ದಾರೆ.
sankranti ಹಬ್ಬದ ಶುಭಾಶಯ.
ಹ್ಯಾಪಿ ಪೊಂಗಲ್. ಕೋಮದನಣ್ಣ ಅವರು ಇನ್ನ sankranti ಹಬ್ಬ ಶುರು ಆಗೋದಕ್ಕೆ ಮುಂಚೆನೆ ನಿಮ್ಗೆಲ್ಲ ಸಿಹಿ ಹಂಚ್ತಾ ಇದ್ದಾರೆ. ಅವ್ರ ಜೀವನ ಕೂಡ ಹೀಗೆ ಸಿಹಿಯಾಗಿರ್ಲಿ, ಅವ್ರ ಏನೇ ಒಂದು ಕಾರ್ಯ ಮಾಡಿದ್ರು ಎಲ್ಲ ಯಶಸ್ವಿ ಆಗ್ಲಿ ಅಂತ ಹಾರೈಸ್ತೀನಿ. ಧನ್ಯವಾದ.
Thank you madam, ಬಂದಿರೋದಕ್ಕೆ ತುಂಬಾ ತುಂಬಾ ಧನ್ಯವಾದಗಳು. And happy Sankranti. ನಾವೆಲ್ಲ ಎವ್ರಿ ಮಂತ್ ಆಪರೇಷನ್. ಇವಾಗ ತನಕ ರಾಮಯ್ಯ ಮತ್ತು ಕೇಸ್ ಬಂದ್ರು ಮೇಡಮ್.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.